ನಮಸ್ಕಾರ, FM ನ್ಯೂಸ್ಗೆ ಸ್ವಾಗತ. ನಾನು ಭಾರ್ಗವಿ. ಇದೀಗ ಬಂದ ನ್ಯೂಸ್ ಅಪ್ಡೇಟ್.
ಪ್ರಾತಸ್ಮರಣೀಯರಾದ ಪೂಜ್ಯ ಜ್ಞಾನಯೋಗಿ ಗುರುದೇವರನ್ನ ಎನ್ನ ಹೃದಯ ಮನೆಯಲ್ಲಿ ಧ್ಯಾನಿಸಿಕೊಂಡು ಇವತ್ತು ನಂದಿಯ ಕೂಗು ರೈತರ ಪರವಾದಂಥ ಒಂದು ವಿಶೇಷ ಕಾರ್ಯಕ್ರಮ. ಈ ಕಾರ್ಯಕ್ರಮ ಸಾಲೋಟಿಗೆಯಲ್ಲಿ ಇವತ್ತು ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂಥ ಪರಮ ಪೂಜ್ಯರಾದ ಸಿಂದಗಿ ಸಾರಂಗ ಮಠದ ಪ್ರಭು ಮಹಾಸ್ವಾಮಿಗಳ ಸನ್ನಿಧಾನಕ್ಕೆ ಶರಣಾರ್ಥಿ ಸಲ್ಲಿಸುತ್ತಾ, ಪೂಜ್ಯ ಸಲ್ಲೋಟಿಗಿ ಗುರುದೇವಾಶ್ರಮದ ಸಂಗಮೇಶ್ವರ ಸ್ವಾಮೀಜಿಯವರಲ್ಲಿ ಶರಣಾರ್ಥಿ ಹೇಳಿ, ಪೂಜ್ಯ ಶಂಕರಾನಂದ ಸ್ವಾಮಿಗಳು ಸಿದ್ಧಾರೂಢ ಮಠ ಚಳಕಾಪುರ ಪೂಜ್ಯರಲ್ಲಿ ಶರಣಾರ್ಥಿ ಸಲ್ಲಿಸಿ, ಹಾಗೆ ಬ್ರಹ್ಮಾನಂದ ಮಹಾಸ್ವಾಮಿಗಳು ಹುಮ್ನಾಬಾದ ಪೂಜ್ಯರಲ್ಲಿ, ರೈತರ ಹಿತಚಿಂತಕರಾಗಿರುವಂಥ ಸೋಮಲಿಂಗ ಅಜ್ಜನವರಲ್ಲಿ, ಈ ಎಲ್ಲ ಕಾರ್ಯಕ್ರಮದ ರೂವಾರಿಯಾಗಿ ನಮ್ಮನ್ನು ಮತ್ತು ನಿಮ್ಮನ್ನು ಇಲ್ಲಿ ಕೂಡಿಸ್ಲಿಕ್ಕೆ ಕಾರಣೀಭೂತರಾದಂಥ ರೈತರ ಹಿತಚಿಂತಕರಾಗಿರುವಂಥ ಮಾನ್ಯ ಬಸವರಾಜ ಬಿರಾದವರಲ್ಲಿ ಕೂಡ ಶರಣಾರ್ಥಿ ಸಲ್ಲಿಸಿ ಎಲ್ಲ ರೈತರಿಗೂ ಶರಣು ಶರಣಾರ್ಥಿಗಳು. ಈ ಕಾರ್ಯಕ್ರಮ ಅಡವಿಯೊಳಗ ರೈತರ ಜಾಗದಲ್ಲಿ ಸಮಾವೇಶಗೊಂಡಿದೆ. ಇದು ಕಾರ್ಯಕ್ರಮ ಸಣ್ಣದಿರಬಹುದು, ಆದರೆ ಇದರ ಕೂಗು ಎಲ್ಲಿ ಹೋಗ್ಬೇಕಂದ್ರೆ ಬೆಂಗಳೂರು ವಿಧಾನಸೌಧ ತಕ್ಕ ಹೋಗಬೇಕು ಅಂತ. ಇವತ್ತು ಎತ್ತುಗಳನ್ನ ಸಾಕಬೇಕು, ಎತ್ತುಗಳಿಂದ ನಮ್ಮ ಭೂಮಿ ಫಲವತ್ತಾಗ್ತದೆ, ಅದರಿಂದ ಹಳ್ಳಿಯ ಸಂಸ್ಕೃತಿ ಅಭಿವೃದ್ಧಿ ಆಗ್ತದೆ. ರೈತ ಇವತ್ತು ಎತ್ತುಗಳನ್ನ ಸಾಕಬೇಕು ಅನ್ನೋಂಥದ್ದು ಮುಖ್ಯ ಉದ್ದೇಶ. ರೈತರಿಗೆ ನಾನೊಂದು ಪ್ರಶ್ನೆ ಕೇಳ್ತೀನಿ. ನಿಮ್ಮ ಮನೆಯೊಳಗೆ 2 ಅಥವಾ 3 4 ಮಕ್ಕಳು ಇರಬಹುದು, ಹೆಚ್ಚು ಇರಬಹುದು, ಕಡಿಮೆ ಇರಬಹುದು. ನಿಮ್ಮ ಮಕ್ಕಳನ್ನ ಏನು ಮಾಡಬೇಕಂತ ನೀವು ವಿಚಾರ, ಏನೇನು ಅವ್ರು ಕಲಿಬೇಕು, ಏನಾಗಬೇಕಂತ ನಮ್ಮಂಥ ಸ್ವಾಮೀಜಿ ಅವ್ರು ನಿಮಗೆ ಕೇಳಿದಾಗ ನೀವು ಏನು ಹೇಳ್ತೀರಪ್ಪ ಅಂದ್ರೆ, ಅಪ್ಪಗೋಳ ನಾವು ಒಕ್ಕಲ್ತನದಾಗ ಬಹಳ ಕಷ್ಟಪಟ್ಟೇವಿ, ನಮ್ಮ ಕಷ್ಟ ನಮ್ಮ ಮಕ್ಕಳಿಗೆ ಬರಬಾರ್ದು, ನಮ್ಮ ಮಕ್ಕಳು ಇಂಜಿನಿಯರ್ ಆಗಬೇಕು, ಡಾಕ್ಟರ್ ಆಗಬೇಕು, ಏನೇನೋ ಆಗ್ಬೇಕಂತ ನಿಮ್ಮ ಕನಸದವಲ್ಲ.
ಈ ಕನಸೇ ಇವತ್ತು ಒಕ್ಕಲ್ತನ ಕಡಿಮೆ ಆಗ್ಲಿಕ್ಕೆ, ಎತ್ತುಗಳ ಸಾಕಾಣಿಕೆ ಕಾಲ ಕಡಿಮೆ ಆಗ್ಲಿಕ್ಕೆ ಕಾರಣವಾಗಿದೆ. ಒಂದು ಗೊತ್ತಿರಬೇಕು, ನೀವು 3-4 ಮಕ್ಕಳನ್ನ ಜನ್ಮ ಕೊಡ್ರಿ, ಒಬ್ಬ ಮಗನ ಇಂಜಿನಿಯರ್ ಮಾಡ್ರಿ, ಒಬ್ಬ ಡಾಕ್ಟರ್ ಆಗ್ಲಿ, ಒಬ್ಬ ಇನ್ನೊಬ್ಬ ಏನೋ ಆಗ್ಲಿ, ಆದ್ರೆ ಒಂದು ಮಗನ ಮಾತ್ರ ಈ ದೇಶದ ನನ್ನ ಭೂಮಿಯ ರೈತನಾಗಿ ಮಾಡ್ತೀನಂತ ಪಣ ತೊಡು ತನಕ ಒಕ್ಕಲ್ತನ ಮುಂದುವರ್ಲಿಕ್ಕೆ ಸಾಧ್ಯ ಇಲ್ಲ. ನೀವೇ ಒಕ್ಕಲತನವನ್ನ ತಿರಸ್ಕಾರ ಮಾಡಿದಾಗ ನಿಮ್ಮ ಮಕ್ಕಳಲ್ಲಿ ಬರ್ಲಿಕ್ಕೆ ಸಾಧ್ಯ ಇದೆಯೇನು? ಒಕ್ಕಲಿಗ ನಿಮ್ಗೆ ಗೊತ್ತಿರಬೇಕು, ನಿಮಗೊಂದಿಷ್ಟು ಬಡತನ ಇರಬಹುದು, ನಿಮಗೊಂದಿಷ್ಟು ದುಡ್ಡು ಕಡಿಮೆ ಇರಬಹುದು, ಆದ್ರೆ ನಿಮ್ಮಷ್ಟು ಆನಂದ, ನಿಮ್ಮಷ್ಟು ಆರೋಗ್ಯ AC ರೂಮ್ನಲ್ಲಿ ಮಲಗುವಂತ ಮನುಷ್ಯನಿಗೆ ಆರೋಗ್ಯ ಇಲ್ಲ, ಗೊತ್ತಿರಬೇಕು ಅದು. ನೀವು ಜಗತ್ತಿನೊಳಗೆ ಯಾರಾದ್ರೂ ಶ್ರೀಮಂತ ಆರೋಗ್ಯವಾಗಿದ್ರೆ ಅದು ಹಳ್ಳಿಯ ರೈತ ಅನ್ನಂಥದ್ದು ಗೊತ್ತಿರಬೇಕು, ಹಳ್ಳಿಯ ಜನ ಜೀವನವನ್ನಂಥದ್ದು ಗೊತ್ತಿರಬೇಕು. ಆ ದಿಶೆಯಲ್ಲಿ ಇವತ್ತ 2 ಎತ್ತುಗಳನ್ನು ಇಲ್ಲಿ ಪೂಜೆ ಮಾಡಿದ್ರು ಪ್ರಾರಂಭದಲ್ಲಿ. ಆ 2 ಎತ್ತು ಪೂಜೆ ಮಾಡುವಾಗ ಒಂದು ಸಣ್ಣ ಹುಡುಗ ನಿಂತಿದ್ದ, ನೋಡಿದ್ರೆ ಇಲ್ಲಿ ಅಲ್ಲಿ ನಿಂತಾರ ಅವ್ರು, ನಿಮ್ಮ ಮಗನಪ್ಪ ಅವ? ಹಾ, ಅವನ ಮಗನ ಕರ್ಕೊಂಡು ನಿಂತಿದ್ನಲ್ಲ, ನನಗನ್ನಿಸ್ತು ಮಕ್ಕಳಿಗೂ ಇವತ್ತು ಪ್ರೋತ್ಸಾಹ ಕೊಡುವಂತ ಇಂಥ ರೈತರಿದ್ರೆ ಮಾತ್ರ ಮುಂದೆ ಒಕ್ಕಲ್ತನ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ಅದನ್ನು ತಿಳ್ಕೋಬೇಕು. ನಮ್ಮ ಮಕ್ಕಳು ನಾವು ಕರ್ಕೊಂಡು, ಯಾರು ಕರ್ಕೊಂಡು ಬಂದಿರಿ ಹೇಳ್ರು, ನೀವು ಎಷ್ಟು ಬಂದಿರಿ? ಬಾರಪ್ಪ ರೈತರ ಕಾರ್ಯಕ್ರಮ ಅದ, ನಾವು ಹೋಗೋಣ ಬಾ ಅಂತ ತಿಳ್ಕೊಂಡು ಕರ್ಕೊಂಡು ಬಂದಿರೋನಿಲ್ಲ. ಇನ್ನೊಂದು ನಾನು ಪ್ರಶ್ನೆ ಕೇಳ್ತೀನಿ, ನಿಜವಾಗಿ ನೀವು ಭೂಮಿ ಮ್ಯಾಗ ಕೂತೀರಿ, ಎತ್ತುಗಳು ಕಟ್ಟಿದವ್ರು ಎಷ್ಟು ಮಂದಿ ಇದೀರಿ? ನಾವು ಇಲ್ಲ. ಎಷ್ಟು ಮಂದಿ? ನೀವು ಇಲ್ಲಿ ಬಹುತರ ಒಂದ ಇರಬಹುದು, ಅದ್ರಾಗ ಬರೇ 20 ಪೈಸೆದಷ್ಟು ಜನ ಕೈ ಎತ್ತೀರಿ ಅಂದ್ರೆ ಉಳಿದವ್ರು ಎತ್ತಿ ಇಲ್ಲ ಅಂತ ಅರ್ಥ. ಅದಕ್ಕೆ ಎಲ್ಲರಿಗೆ ಅನ್ನ ಹಾಕುವ ಕೈ ಯಾರ್ದಿದ್ರೆ ಅದು ರೈತನ ಕೈ ಅನ್ನಂಥದ್ದು ಗೊತ್ತಿರಬೇಕು. ಅಪ್ಪಗಳು ಸಿದ್ದೇಶ್ವರಪ್ಪಾಜಿ ಅವ್ರು ಹೇಳ್ತಿದ್ರು, ರೈತ ಎಂದು ಬೇಡುವವನಲ್ಲ, ಅವ ನೀಡುವವನು ರೈತ. ಅಂತ ರೈತ ಜಗತ್ತಿನೊಳಗೆ ಶ್ರೀಮಂತವಾಗಬೇಕು ಅನ್ನೋಂಥದ್ದು ಪೂಜ್ಯ ಸಿದ್ದೇಶ್ವರಪ್ಪಾಜಿಯವರ ಕನಸಿತ್ತು. ಆ ಒಂದು ವಿಚಾರ ಇಟ್ಕೊಂಡು ನಾವು ಹಳ್ಳಿಯ ಬದುಕಿರಬೇಕು, ಈಗ ಚೆನ್ನಾಗಿ ಬದುಕಬೇಕು. ನಾವು ರೈತರು ದೊಡ್ಡವ್ರು ಅನ್ನೋದು ಮನ್ಯಾಗ ಮೊದಲು ತಲೆಯಾಗ ಹಾಕೋಬೇಕು. ನಾವು ಯಾಕೆ ದೊಡ್ಡವ ಅಂತ ಕೇಳಿದ್ರೆ ಒಬ್ಬ ಹೇಳ್ತಾನ, ಜಾನಪದ ಸಾಹಿತ್ಯ ಹೇಳ್ತಾನ, ಸಣ್ಣವನಲ್ಲೋ ನೀ ಪುಣ್ಯವಂತ, ಕಣ್ಣು ತೆರೆದು ನೋಡು ಒಕ್ಕಲಿಗ, ಸಣ್ಣಳಿ ಶಾವಿಗೆ ಚಿನ್ನಿಯ ಸಕ್ಕರಿ ನಿನ್ನಿಂದ ಉಣ್ಣೋದು ಒಕ್ಕಲಿಗ, ಮುಖ್ಯಮಂತ್ರಿ ಆಗಿರಲಿ, ಪ್ರಧಾನಿ ಮಂತ್ರಿ ಆಗಿರಲಿ, ಸಚಿವನಾಗಿರಲಿ, ಸ್ವಾಮೀಜಿಯ ಮಠಾಧೀಶನಾಗಿರಲಿ, ನಿನ್ನ ಅನ್ನ ಪ್ರಸಾದವೇ ಅವರಿಗೆ ಮುಖ್ಯ. ಆದರೆ ನಿನ್ನಕ್ಕಿಂತ ದೊಡ್ಡವರು ಜಗತ್ತಿನೊಳಗೆ ಇಲ್ಲ ಅನ್ನೋಂಥದ್ದು ನಾವು ಇವತ್ತು ತಿಳ್ಕೋಬೇಕು. ಅದಕ್ಕೆ ಬಸವ ಬಾರಯ್ಯ ಒಬ್ಬ ಹಾಡ್ತಾನ, ಬಸವ ಬಾರಯ್ಯ ಮರ್ತ್ಯ ಲೋಕದೊಳಗೆ ಮತ್ತೊಮ್ಮೆ ಧರ್ಮವನ್ನ ಬೀರು ಬಾರಯ್ಯ, ಧರ್ಮವನ್ನ ನೀಡು ಬಾರಯ್ಯ ಅಂತ. ಬಸವಣ್ಣಗ ಬಾ ಅಂತನವ. ಬಸವಣ್ಣಗ ಯಾವಾಗ ಬರ್ತಾನ ಬಸವಣ್ಣ ಅಂದ್ರೆ ಗೊತ್ತಿರಬೇಕು. ನಾವು ರೈತರು ಎಲ್ಲರ ಹಳ್ಳಿ ಒಳಗ 5 ಗಂಟೆ ಕೇಳಬೇಕು, ನಮ್ಮ ಹೊಸ್ತಲ ಪೂಜೆ ಆಗಬೇಕು, ರೈತ ಗಾಡಿ ಹುಡ್ಕೊಂಡು ಹೊಲಕ್ಕೆ ಹೋಗಬೇಕು, ಅವ ಅಲ್ಲಿ ಗಡೆ ಹೊಡೆದು ಅಲ್ಲಿ ಹಸ್ತಿರ್ಬೇಕು, ಮನ್ಯಾಗ ಹೆಂಡತಿ ರೊಟ್ಟಿ ಮಾಡಿ ಬುತ್ತಿ ಕಟ್ಕೊಂಡು ಹೋಗ್ತಿರ್ಬೇಕು, ಅವರಿಬ್ರು ಅಲ್ಲಿ ಕುಂತು ಊಟ ಮಾಡ್ತಿರ್ಬೇಕು, ನಿಮ್ಮ ಬಾಜು ಒಂದು ನಾಯಿ ಇರಬೇಕು, ದಾರಿಯಿಂದ ಹೋಗುವ ಯಾತ್ರಿಕನ ಕರೆದು ಊಟ ಮಾಡಿಸುವಂತ ಕಾಲ ಮತ್ತೆ ಬರ್ತದಲ್ಲ, ಅವಾಗ ಮತ್ತೆ ಬಸವಣ್ಣ ಈ ಜಗತ್ತಿಗೆ ಹುಟ್ಟಿ ಬರ್ಲಿಕ್ಕೆ ಸಾಧ್ಯ ಅದ. ಅದನ್ನು ನೋಡ್ಲಿಕ್ಕೆ ಸಿದ್ದೇಶ್ವರಪ್ಪಾಜಿಯವರು ಮತ್ತೆ ಅವತಾರವನ್ನ ತಗೊಳ್ಳಿಕ್ಕೆ ಸಾಧ್ಯ ಇದೆ. ಅಂತ ಬದುಕು ನಮ್ಮದು ಹಳ್ಳಿದಾಗಬೇಕು. ಆ ಒಂದು ಆಗ್ಲಿಕ್ಕಪ್ಪ ಅಂದ್ರೆ ಏನು ಮಾಡ್ಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ನಾವು ಸಣ್ಣವರಂತ ಮೊದಲು ಭಾವಿಸಬಾರ್ದು. ನಾನು ದೊಡ್ಡವ, ನನ್ನ ಮನೆ ಸಣ್ಣದಿರಬಹುದು, ಆದರೆ ಜಗತ್ತಿಗನ್ನ ನೀಡುವ ರೈತ ನಾನು ಅನ್ನೋಂಥದ್ದು ಹೆಮ್ಮೆ ನಮಗಿರಬೇಕು. ಅಂದಾಗ ಆತ ರೈತನಾಗಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಮನೆಗೆ ಒಂದು ಗಿಡ ಇರಬೇಕು ಅಂತ ವಿಚಾರವನ್ನು ಹೇಳ್ತೇವೆ ಇವತ್ತು ನಾವು. ನಿಸರ್ಗವನ್ನು ಬಳಸ್ಬೇಕಂತ, ಮನೆಗೊಂದು ಮರ ಇರಲಿ ಅನ್ನುವಂತೆ ಮನೆಗೊಬ್ಬ ರೈತನ ಮಗನಾಗಿ ಇವತ್ತೊಬ್ಬ ರೈತನಿರಲಿ ಅನ್ನೋಂಥದ್ದು ಕೂಡ ಇವತ್ತ ನಾವು ಅದನ್ನ ಬಯಸಬೇಕು. ಅದರ ಜೊತೆಗೆ ಒಂದು ಸಣ್ಣ ಕತೆ ಸಿದ್ದೇಶ್ವರಪ್ಪಾಜಿಯವರು ಹೇಳ್ತಿದ್ರು. ಒಬ್ಬ ಬಡ ರೈತ ಇದ್ದಂತೆ. ರೈತ ಬಡವ ಇದ್ದ, ಒಂದ್ ಎತ್ತು ತಗೊಂಡ ದುಡ್ಕೋತ, ಎರಡು ಎತ್ತು ತಗೊಂಡ, ನಾಲ್ಕು ಎತ್ತು, ಎರಡು ಮಾಡಿದ, ನಾಲ್ಕು ಮಾಡಿದ, ಮನೆಯೆಲ್ಲ ಶ್ರೀಮಂತವಾಯಿತು. ಭೂಮಿ 50 ಎಕರೆ ಇದ್ದದ್ದು 100 ಎಕರೆ ಆಯಿತು. ಮನ್ಯಾಗ 3-4 ಮಂದಿ ಮಕ್ಕಳು, ಮನ್ಯಾಗೆಲ್ಲ ಬಂಗಾರದ ಉಗಿ ಹಾಯ್ಲಿಕತ್ತು. ಆ ಎರಡು ಎತ್ತು, ಒಂದ್ ಎತ್ತು ಹೋಗಿ ಎರಡು ಎತ್ತ, ಎರಡು ಎತ್ತು, ನಾಲ್ಕು ಎತ್ತ, 50 ಎಕರೆ ಭೂಮಿ ಇದ್ದಿದ್ದು 100 ಎಕರೆ ಏನ್ ಮಾಡಿದ್ನಲ್ಲ, ಅವಂಗ ಅನಿಸ್ತು ಇಷ್ಟೆಲ್ಲ ಇರುವಾಗ ಎತ್ತುಗಳು ಈ ಉಸಾಪರಿ ಯಾಕೆ ಮಾಡಬೇಕು ಅಂತ ತಿಳ್ಕೊಂಡು ಎತ್ತುಗಳನ್ನ ಮಾರಿದ. ಎತ್ತುಗಳಿಂದನೇ ದೊಡ್ಡವನಾಗಿದ್ದ, ಎತ್ತುಗಳಿಂದನೇ ಅವ ಶ್ರೀಮಂತನಾಗಿದ್ದ, ಮಾರಿದ. ಮುಂದೆ ಆತನಿಗೆ ಸಣ್ಣಗ ಬಡತನ ಬರ್ಲಕ್ಕೆ ಶುರು ಆಯ್ತು. ಒಂದು ದಿನ ಮಲ್ಕೊಂಡು ಚಿಂತೆ ಮಾಡಕ್ ಹತ್ತಿದ್ದ. ಒಂದು ದಿನ ರಾತ್ರಿ ಕನಸು ಬಿತ್ತು. ಕನಸಿನೊಳಗೆ ಲಕ್ಷ್ಮಿ ಬಂದ್ಲು. ಅವಂಗೆ ಹೇಳಿದಳು, ನೋಡಪ್ಪ ಶ್ರೀಮಂತ, ನಾ ಇನ್ನು ಹೊಕ್ಕಿನಿ, ಅದಕ್ಕೆ ನೀ ಏನ್ ಮಾಡ್ಕೋತಿ ಮಾಡ್ಕೋ ಅಂದಾಗ ರೈತಂದ, ಯಾಕೆ ಹೊಕ್ಕಿದಿ, ನಮ್ಮ ಮನ್ಯಾಗ ಇರು ನೀನು ಅಂದಾಗ, ನಾ ಯಾರನ್ನ ನೋಡಿ ಬಂದಿದ್ದ ಈ ಮನ್ಯಾಗ ಅಂದ್ರ ನಿನ್ನ ನೋಡಿ ಬಂದಿದ್ದಿಲ್ಲ, ನಿನ್ನೇನು ಸಾಕಿದ್ದಿಲ್ಲ ಮನ್ಯಾಗ ಎತ್ತುಗಳು, ಆ ಎತ್ತುಗಳು ನೋಡಿ ನಮ್ಮ ಮನೆಗೆ ಬಂದಿದ್ದೆ, ನೀ ಶ್ರೀಮಂತನಾಗಿದ್ದಿ, ಆ ಎತ್ತುಗಳು ಮಾರಿದಲ್ಲ, ಅದಕ್ಕೆ ನಾನು ನಿನ್ನ ಬಿಟ್ಟು ಹೊಕ್ಕಿನಂತದನ್ನ ಆ ಲಕ್ಷ್ಮಿ ಹೇಳಿದಳಂತ. ಎಲ್ಲಿ ಎತ್ತುಗಳದಾವೋ, ಎಲ್ಲಿ ಅಲ್ಲಿ ದುಡಿಮೆ ಅದೋ ಅಲ್ಲಿ ಲಕ್ಷ್ಮಿ ಇರ್ತಾಳ, ಎಲ್ಲಿ ಎತ್ತುಗಳು ಇಲ್ಲ ಅವಾಗ ಲಕ್ಷ್ಮಿ ಹೋಗ್ತಾಳ ಅನ್ನೋಂಥದ್ದು ಇವತ್ತು ನಾವು ತಿಳ್ಕೊಬೇಕಾಗಿದೆ. ಅದಕ್ಕೆ ಎಲ್ಲ ರೈತರು ಇವತ್ತು ನಮ್ಮ ಬಸವರಾಜ ಬಿರಾದವರು ಪ್ರಯತ್ನ ಮಾಡ್ತಾರ. ಈ ಎಲ್ಲ ಸ್ವಾಮೀಜಿಯವರು ನೂರಾರು ಕಾರ್ಯಕ್ರಮಗಳು ಅವು ಎಲ್ಲ ಬಿಟ್ಟು ಯಾಕೆ ಬಂದಾರಪ್ಪ ಅಂತಂದ್ರೆ, ಒಬ್ಬ ಸಾಮಾನ್ಯ ಬಡ ಸಾಮಾನ್ಯ ಹಳ್ಳಿಯಿಂದ ರೈತರ ಪರವಾಗಿ ಕೂಗು ಎತ್ತುವಂತ ಬಸವರಾಜ ಬಿರಾದವರು ಮಾಡ್ತಾರಂದ್ಮೇಲೆ ನಾವು ಅವರಿಗೆ ಹೋಗಿ ನಿಂದ್ರನ ತಿಳ್ಕೊಂಡು ಇವತ್ತು ಇಲ್ಲಿ ಬಂದಿದ್ದೇವೆ ವಿನಃ ಮತ್ಯಾವುದನ್ನು ಬಯಸಿ ಬಂದಿಲ್ಲ. ಅದಕ್ಕೆ ತಾವು ರೈತರು, ನೀವು ಮನೆಯಲ್ಲಿ ಆ ಎತ್ತುಗಳನ್ನ ಸಾಕ್ರಿ. ಇವತ್ತು ನೋಡಿದೆ ನಾನು, ಸಲ್ಲೋಟಿಗಿದೊಂದು ಐತಿಹಾಸಿಕ ಗ್ರಾಮ. ನಾನು ಹೋಗುವಾಗ ಇಲ್ಲಿ ಇನ್ನ ಎಷ್ಟು ಎಲ್ಲಿ ಬರ್ತದ ಕೊಡು ಕಾರ್ನಾಗ ಹೋಗುವಾಗ ಎದುರಿಗೆ ಬತ್ ನಮಗ ನಂದಿಯ ಯಾತ್ರೆ, ಎತ್ತು ಗಾಡಿ ಯಾತ್ರೆ ಎಣಸ್ಕೋತ ಹೋದೆ. 1 2 3 4 ಅಂತೇಳಿ ನಮ್ಮ ಪೂಜ್ಯ ಈ ಆಶ್ರಯ ಇಲ್ಲಿ ಈ ಊರ ಆಶ್ರಮದ ಸಂಗಮೇಶ್ವರ ಸ್ವಾಮಿಗಳಿದ್ರು. 80 ತಕ್ಕ ಎಣಸುರೋಟ್ಲೆ ನಮ್ಗೆ ಆಶ್ರಮ ರೋಡ್ ಬತ್ತು. ಮುಂದೆ ನೋಡಿದೇವಿ, ಇದನ್ನ ಎಣಸಾಕ ಬರಂಗಿಲ್ಲ ಅಂತ. ಅಂದ್ರೆ ಸಲ್ಲೋಟಿಗೆ ಗ್ರಾಮದಲ್ಲಿ ಹೇಳಿದರು, 250-300 ಎತ್ತುಗಳಿಟ್ಟು ಮನೆತನ ಒಕ್ಕಲ್ತನ ಮಾಡುವ ಮನೆತನ ಅದ ಅಂದ್ಮೇಲೆ ಇದು ಅತ್ಯಂತ ಶ್ರೀಮಂತ ಊರನ್ನೋದಕ್ಕೂ ಇದಕ್ಕೇನು ತಪ್ಪಲ್ಲ. ಯಾವ ಊರಲ್ಲಿ ಎತ್ತು ಇರ್ತಾವೋ, ಯಾವ ಊರಲ್ಲಿ ಒಕ್ಕಲ್ತನದಿಂದ ಗಳೆ ಹೊಡಿತಾರೋ, ಯಾವ ಊರಲ್ಲಿ ತಲೆ ಮೇಲೆ ಬುತ್ತಿಯನ್ನು ಹೊತ್ತು ಹೆಣ್ಮಗಳು ಹೊಲಕ್ಕೆ ಹೋಗ್ತಾಳೋ ಆ ಊರ ಸಿರಿನೇ ಬ್ಯಾರೆ ಇರ್ತದೆ. ನೋಡ್ರಿ, ನೀವು ಮನ್ಯಾಗ ಅಡಿಗೆ ಮಾಡಿ ಒಬ್ಬ ಹೆಣ್ಮಗಳು ಅಡಿಗೆ ಮಾಡ್ಕೊಂಡು ಬುತ್ತಿ ಕಟ್ಟಿಕೊಂಡು ಒಂದು ತಟ್ಟ್ಯಾಗಿಟ್ಟುಕೊಂಡು ಹಣೆಗೆ ವಿಭೂತಿ ಹಚ್ಕೊಂಡು ಕುಂಕುಮ ಹಚ್ಕೊಂಡು ಆಕೆ ತಗೊಂಡು ಹೊಂಟ್ರೆ ಪಾರ್ವತಿ ಅಂತ ಕಾಣಬೇಕು, ಲಕ್ಷ್ಮಿ ಅಂತ ಕಾಣ್ತಾಳ. ಅಂತ ವೈಭವ ಇವತ್ತು ಹೋಗಿ ರೈತರು ಕೂಡ ಹೋಟೆಲ್ದಲ್ಲಿ ಉಣ್ಣುವಂತ ಒಂದು ಪರಿಸ್ಥಿತಿ ಇವತ್ತು ಬಂದಿದೆ. ಅದು ಆಗಬಾರ್ದು. ನಮ್ಮ ರೈತರು ಎತ್ತನ್ನ ಸಾಕಬೇಕು, ಅವ್ರ ಎತ್ತಿನಿಂದ ಮತ್ತೆ ಉಳುಮೆಯನ್ನ ಮಾಡಬೇಕು. ಅದನ್ನ ನೋಡುವಂತ ಒಂದು ಸೌಭಾಗ್ಯ ಬೇಗ ಬರ್ಲಿ ಅನ್ನೋಂಥದ್ದು ಇದೆ. ಈಗ ಅದನ್ನ ಮತ್ತೆ ನಾವು ಬಳಸಬೇಕಾಗಿದೆ. ಅಂತ ಒಂದು ಈ ಕಾರ್ಯಕ್ರಮವನ್ನ ನಮ್ಮ ಬಸವರಾಜ ಬೀಳೂರ ನಮ್ಮ ಬಸ್ ಬಿರಾದಾರ್ ಅವರು ಮಾಡಿದಾರ. ಅವ್ರ ಹಿಂದೆ ತಾವೆಲ್ಲರೂ ಸಹಕಾರ ಕೊಟ್ಟಿರಿ. ಇದು ಹೀಗೆ ಬೆಳ್ಕೋತ ಹೋಗಿ ನಿಮ್ಮೆಲ್ಲರಿಗೆ ಎತ್ತುಗಳಿಗೊಂದೊಂದಿಷ್ಟೇನೋ ಸರ್ಕಾರದಿಂದ ಧನಸಹಾಯ ಬರಬೇಕು ಅನ್ನೋಂಥದ್ದು ಅವ್ರ ಇಚ್ಛೆ ಇದೆ. ಆದ್ರೆ ರೈತನೇ ಇವ ಸರ್ಕಾರ ನಡೆಸುವಂಗ ಆಗಬೇಕು. ಇವತ್ತಿನ ದಿನಮಾನದಲ್ಲಿ ರೈತನೇ ಸರ್ಕಾರದ ಪರವಾಗಿ ಇವತ್ತು ಅವನು ಹೋಗಿ ಯಾಚನೆ ಆಗಬಾರ್ದು, ರೈತನೇ ಸರ್ಕಾರವಾಗಬೇಕು ಅನ್ನೋಂಥದ್ದು ಈ ಮುಖಾಂತರ ಹೇಳುತ್ತಾ, ರೈತ ದೊಡ್ಡವ, ಅವ ಯಾವಾಗಲೂ ಸಣ್ಣವಲ್ಲ. ನೀವೇನೇ ಅನ್ಬಹುದು, ನಮಗೇನ್ರ ಪರಿಸ್ಥಿತಿ ಬಹಳ ಕಷ್ಟದತ್ತಾದರೂ ನಿಮಗಿಂತ ದೊಡ್ಡವರು ಜಗತ್ತಿನೊಳಗೆ ಇಲ್ಲ. ನಾವು ಸ್ವಾಮಿಗಳಾದವರು 3 ತಾಸು ಪೂಜೆ ಮಾಡಬಹುದು, 4 ತಾಸು ಮಾಡಬಹುದು. ಎದ್ದು ಕೂಡಲೇ ನಮಗೆ ಲಿಂಗಕ್ಕ ನಿಮ್ಮ ಪ್ರಸಾದವೇ, ರೈತರ ಬೆಳೆದ ಪ್ರಸಾದವೇ ಎಡಿ ಆಗ್ತದೆ ವಿನ, ಹಾಗೆ ನೀವು ದೊಡ್ಡವರು ಅದಿರಿ ಅನ್ನಂಥ ಮಾತನ್ನ ಈ ಪ್ರಸಂಗದಲ್ಲಿ ಹೇಳಿ, ಈ ಒಂದು ಪ್ರಯತ್ನ ಇದು ಮುಟ್ಲಿ, ನಿಮ್ಮೆಲ್ಲರಿಗೆ ಸಹಾಯಧನ ಸರ್ಕಾರ ನೀಡಲಿ ಅಥವಾ ಅದರ ಹಕ್ಕು ನೀವು ಒತ್ತಾಯಿಸಿ ಈಗಾಗಲೇ ಅದನ್ನ ಪ್ರಸ್ತಾವನೆ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿ, ಗುರುದೇವರ ಆಶೀರ್ವಾದ ಇರಲಿ. ಈ ಎಲ್ಲ ಪೂಜ್ಯರು ರೈತರ ಪರವಾಗಿ ಯಾರು ದುಡಿತಾರೋ, ಯಾರು ಕೆಲಸ ಮಾಡ್ತಾರೋ ಅವರ ಹಿಂದೆ ನಾವೆಲ್ಲರೂ ಅದೇವನ್ನಂತ ಮಾತನ್ನು ಹೇಳಿ.
ನಂದಿಗೆ ಪೂಜಾ ಕಾರ್ಯಕ್ರಮ ನೆರವೇರ್ತಾ ಇದೆ. ಈ ಪೂಜೆ ಕಾರ್ಯಕ್ರಮ ನೆರವೇರಿಸುವ ಮುಖಾಂತರ ಈ ಒಂದಿನ ಐತಿಹಾಸಿಕ ಸಮಾವೇಶ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗಿದೆ. ದಯವಿಟ್ಟು ತಾವೆಲ್ಲ ಈ ವೇದಿಕೆ ಮುಂಭಾಗದ ಹತ್ರ ಬರಬೇಕು ಬೇಗನೆ. ರೈತ ಗೀತೆ ಮೊಳಗ್ತಾ ಇದೆ. ದಯವಿಟ್ಟು ಎಲ್ಲ ರೈತ ಬಂಧುಗಳು ಎದ್ದು ನಿಲ್ಬೇಕು. ದಯವಿಟ್ಟು ಅಲ್ಲಿ ನಿಂತಿರ್ತಕ್ಕಂಥ ಎಲ್ಲ ರೈತರು ದಯವಿಟ್ಟು ವೇದಿಕೆ ವಿನಂತಿಯನ್ನ ಮಾಡ್ಕೋತಾ ಇದ್ದೀನಿ. ಅಲ್ಲಿ ನಿಂತು ಕೂತಿರ್ತಕ್ಕಂಥ ರೈತರು ದಯವಿಟ್ಟು, ಇದು ನಮ್ಮ ನಿಮ್ಮೆಲ್ಲರ ಗೀತೆಯಾಗಿರುವುದರಿಂದ ದಯವಿಟ್ಟು ಎದ್ದು ನಿಲ್ಬೇಕು. ಎದ್ದು ನಿಂತು ಈ ರೈತ ಗೀತೆಗೆ ನಾವು ಗೌರವವನ್ನ ಸೂಚಿಸಬೇಕು.
ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ನೇಗಿಲ ಹಿಡಿದ ಹೊಲದಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಸಾಧನವು ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಹೋಗಿ.
ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು, ಕೋಟಿ ದೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ, ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ. ನಂದಿ ಎನ್ನುವ ಗೋವ ಸ್ಮರಿಸುತ್ತ ಯಾತ್ರೆಗೈದರು ಭಕ್ತರು. ನಂದಿ ಯಾತ್ರೆಯು ಸಾಗೋ ವೈಭವ ನೋಡ ಬನ್ನಿರಿ ಎಲ್ಲರೂ. ದೇವು ನಮ್ಮ ಮಣ್ಣಲ್ಲಿ ಬದುಕಾರದು ಬಂಧಿಯು, ಗೋವ ಬಳಕೆಯ ಗೌಯ ವಸ್ತುವ ತಿಳಿಯಬೇಕು ಮಾನವ. ಬಂದು ಸೇರಲೇವತೆ ದೇಹ ಸೇರಿದೆ ನಿನ್ನ ತನುವಿದು ಆಲಯ. ನಂದಿ ಎನ್ನುವ ಪೂಜ್ಯ ದೇವತೆ ನಿನ್ನ ನೆಲೆ ಶಿವಾಲಯ, ನಂದಿ ನೆಲೆ ಶಿವ.
ಇಲ್ಲಿವರೆಗೆ ಸ್ವಾಗತ ಗೀತೆಯಲ್ಲಿ ನಂದಿಗೀತೆಯನ್ನು ಪ್ರಸ್ತುತಪಡಿಸುವ ಜೊತೆಗೆ ತಾವೇ ಹೃದಯದ ಧನ್ಯವಾದಗಳನ್ನು ಸಮರ್ಪಿಸುತ್ತಾ ಈಗ ನಂದಿ ಎತ್ತುಗಳಿಗೆ, ಜೋಡೆತ್ತುಗಳಿಗೆ ಪೂಜೆಯನ್ನು ಸಲ್ಲಿಸುವುದರ ಮುಖಾಂತರ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡಬೇಕು ಅಂತೇಳಿ ವೇದಿಕೆ ಮೇಲೆ
ಪೂರ್ವಕವಾಗಿ ವಿನಂತಿ ಪೂರ್ವಕವಾಗಿ ಕೇಳ್ಕೊತಾ ಇದ್ದೇವೆ.
ಜನವರು ವೇದಿಕೆ ಬರಬೇಕಂತ ತಮ್ಮೆಲ್ಲನು ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಪರಮ ಪೂಜ್ಯರಾದ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ.
ನನ್ನ ಸುಂದರವಾದ ಪುಟಿ. ಪಾಪಾ.
ಆ <laughs> ಬಾಮ.
ಇದು ಹಲ್ದಿಗಲ್ವೇ?
ಆ, ಇದು ಮೆಹಂದಿ,
ಇದು
ಅದು ರಿಸೆಪ್ಷನ್ಗೆ.
ಇದು ಯಾವುದಕ್ಕೆ? For me?
Sultan Diamonds and Gold. Your life, your moments. Treasure the golden moments of your life.